ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮೂಲಭೂತ ಸೌಕರ್ಯಗಳ ಪರಿಶೀಲನೆ. ಇಂದು ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಉಪಾಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ನಿಲ್ದಾಣದಲ್ಲಿರುವ ಶೌಚಾಲಯ, ಅಂಗಡಿ ಹಾಗೂ ಹೋಟೆಲ್ಗಳ ಶುಚಿತ್ವವನ್ನು ಪರಿಶೀಲಿಸಿದರು.
ಶಕ್ತಿ ಅಲ್ಲ, 5 ಯೋಜನೆ ಶಕ್ತಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ನೀವು ಎಷ್ಟು ಕೊಡ್ತೀರಾ ಬೇರೆ ಬಸ್ ಹತ್ತಕ್ಕೆ ಟಿಕೆಟ್ಗೆ? ಹೌದಾ? ಫ್ರೀ ಅಂತ ಗೊತ್ತಲ್ಲ? ಹೌದಾ? ಕಾರ್ಡ್ ಇಲ್ಲ, ಕಾರ್ಡ್ ಇಲ್ವಂತೆ. ಯಾರು ಕಂಡಕ್ಟರ್, ಯಾವ ಬಸ್ ನೋಡೋಣ, ಹೇಳ್ತೀನಿ ನಾನು ನಿಮಗೆ. ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ.
ಈ ವೇಳೆ ಬಸ್ ನಿಲ್ದಾಣದಲ್ಲಿದ್ದ ವಿದ್ಯಾರ್ಥಿನಿಯರು ಹಾಗೂ ಮಹಿಳೆಯರ ಸಮಸ್ಯೆಗಳನ್ನು ಆಲಿಸಿ ಶಕ್ತಿ ಯೋಜನೆಯ ಕುರಿತು ಪ್ರಯಾಣಿಕರೊಂದಿಗೆ ಅಭಿಪ್ರಾಯ ಸಂಗ್ರಹಿಸಿದರು.
11 ಗಂಟೆಗೆ ಬರುತ್ತೆ ಬಸ್ಸು. ಅಲ್ಲಿ ಹೇಳ್ತಾರೆ ಇವರು, ನಿಮ್ಮ ಕಾರ್ಡ್ ಮಿಸ್ ಆದ್ರೆ ಒಳಗಡೆ ಅಧಿಕಾರಿ ಹತ್ರ ಮಾತಾಡಿದ್ರೆ ಫ್ರೀಯಾಗಿ ನೀವು ದುಡ್ಡು ಕೊಡಂಗಿಲ್ಲ. ಆಗ್ಬೇಕು, ಹೆಣ್ಮಕ್ಳಿಗೆ ಉಚಿತವಾಗಿ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಉಚಿತ ಬಸ್ ಕೊಟ್ಟಿದೀವಲ್ವಾ, ಅಷ್ಟೇ ಕೊಟ್ಮೇಲೆ ಇದನ್ನೇ ಕೊಡ್ಬಾರ್ದು.
ಮತ್ತೆ ಇದು ನೀವು ದುಡ್ಡು ಕೊಟ್ಟೋಗೋದು ಅಂತ ಹೇಳಿದ್ರೆ ಹೇಗೆ ಸಾಧ್ಯ?
ನಾನು ಹೇಳ್ತೀನಿ, ಬರಿತೀನಿ ಸಾಹೇಬ್ರಿಗೆ, ಸಿಎಂ ಸಾಹೇಬ್ರು ಬರಿತೀನಿ, ಇವ್ರ ಮೇಲೆಲ್ಲ ಆಕ್ಷನ್ ತೆಗ್ದು ಎಲ್ಲಾರು ತೆಗ್ದಾಕಿ ಅಂತ.
ಸರಿಯಾ?
ಎಲ್ಲ ದುಡ್ಡು ಮಾಡ್ತಾ ಇದ್ದೀರಾ, 10-10 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀರಾ.
ಎಲ್ಲ ಇಡೀ
ಅನ್ಯಾಯ ಅಲ್ವಾ?
ಇಲ್ಲ, ಕೆಲವರು ಹತ್ರ ಮಾಡಿದ್ದಾರೆ ಅವರು ಹೆಣ್ಮಕ್ಳು ಸುಳ್ಳು ಹೇಳೋದು.
ಅನ್ಯಾಯ ಅಲ್ವಾ? ಕೂಲಿ ಅವ್ರ ಹೊಟ್ಟೆಗೇನೆ ಇರಲ್ಲ, ಅವ್ರು ಯಾಕೆ ಇದು ಕೊಡ್ತಾರೆ?
ಹ್ಮ್.
10 ರೂಪಾಯಿ ಅಂದ್ರೆ ಇದು ಅಗಲದ ರೋಡೆ, ಅಗಲದ ರೋಡೆ ಅಂತ ಗೊತ್ತಾ ನಿಮ್ಗೆ? ಯಾರ ಜೊತೆ ಶಾಮೀಲಾಗಿದ್ದೀರಾ?
ಇಲ್ಲ ಮೇಡಮ್, ಯಾರು ಇಲ್ಲ.
ಯಾರ ಜೊತೆ ಶಾಮೀಲಾಗಿದ್ದೀರಾ?
ಅಯ್ಯೋ ಇಲ್ಲ ಮೇಡಮ್, ಯಾವ ಥರ ಯಾವುದು ಇಲ್ಲ.
ಇದೇನಿದು ವ್ಯವಸ್ಥೆ? ಬೇರೆ ಬೇರೆ ಇಲ್ಲ, ಬೇರೆ ಏನು ತಗೊಂಡ್ರೆ? ಅದೇ ಅದೇ ಹೋಗ್ತಾರೆ. ಓ, ಗೊತ್ತಾಯ್ತಾ ಈಗ ಏನಂತ ಪ್ರೈಸು? ತಪ್ಪು ತಪ್ಪು ಕೊಡ್ತಾ ಇದ್ದೀರಾ ಮಾಹಿತಿ ಸರ್, ತಪ್ಪು ಮಾಹಿತಿ ನೀವು ಕೊಡ್ತಾ
ಇಲ್ಲ, ನೀವು ನೋಡಿ, ಕೆಲಸ ನಂದು ಸಣ್ಣ ತಿಳುವಳಿಕೆ ಇದೆ. ಗಂಡು ಮಕ್ಳಿಗಾದ್ರೆ ಮೂತ್ರ ಆಗುತ್ತೆ ಅಂತ ಒಳಗೆ ಹೋಗ್ತಾರೆ ಅಂತ ಕಂಡುಹಿಡಿಬೋದು. ಇಲ್ಲಿ ಹೆಣ್ಮಕ್ಳಿಗೆ ಒಂದೇ ತರ ಆದ್ರೆ ಅಲ್ಲಿ ಏನಂತಿದೆ ಕರೆಕ್ಟ್ ಆಗಿ ಅದನ್ನ ತಿಳ್ಕೊಂಡು ಅದು ಬೋರ್ಡ್ ಹಾಕ್ಸಿ, ಕರೆಕ್ಟಾ?
ಹಾಕ್ಸಿ. ಉಚಿತ ಅಂತಿದ್ರೆ ನೀವು ಕಲೆಕ್ಟ್ ಮಾಡಂಗೇ ಇಲ್ಲ. ನಾನು ಕೇಳಿದೆ ಸರ್ಕಾರಕ್ಕೆ ಉಚಿತ ಮಾಡ್ಬೇಕು ಮಹಿಳೆಯರಿಗೆ ಅಂತ. ಕಲೆಕ್ಟ್ ಮಾಡ್ತಿರೋದೇ ತಪ್ಪು. ನೀವು ರಾಂಗ್ ಮಾಹಿತಿ ಕೊಡ್ಬಾರ್ದು ನಮಗೆ. 5 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಏನು ಅಲ್ಲ. ಇದು ಗೊತ್ತಾಗ ಹೆಣ್ಮಕ್ಳು ತಾನೇ ಆಗ್ತದೆ. ಏನ್ ಮಾಡ್ತೀರಾ?
ನಾ ಇನ್ನೊಂದ್ಸರಿ ನಾನು ಸುಧಾ ಅಲ್ಲಿ ಸೂಪರಿಂಟೆಂಡೆಂಟ್ ನಾನು ಬರ್ತೀನಿ, ಯಾವಾಗಾರು ಬರ್ತೀವಿ ನಿಮಗೆ ಕರಿದೆ.
ಸರ್, ನೀವು ಯಾವಾಗಾದ್ರು ವಿಸಿಟ್ ಮಾಡಿಲ್ವಲ್ಲ ಇನ್ಮೇಲೆ?
ಇಲ್ಲ,
ಮತ್ತೆ ಇದು ನೋಡ್ಲೇ ಇಲ್ಲಲ್ಲ.
ಇಲ್ಲ, ನಾವಿಲ್ಲಿ ಬಂದಿಲ್ಲ ಮೇಡಮ್,
ಹೆಣ್ಮಕ್ಳಿಗೆ ಇದು
ಬಸ್ ನಿಲ್ದಾಣದಲ್ಲಿ ಮಹಿಳೆಯರ ಶೌಚಾಲಯದಲ್ಲಿ ನಿಗದಿತ ದರಕ್ಕಿಂತ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು. ಬಸ್ ನಿಲ್ದಾಣದ ಅಂಗಡಿ ವ್ಯಾಪಾರಿಗಳಿಗೆ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ದರದಲ್ಲಿ ಪ್ರಯಾಣಿಕರಿಂದ ಹಣ ಸ್ವೀಕರಿಸಿದರೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಬಸ್ ನಿಲ್ದಾಣದಲ್ಲಿ ಮಕ್ಕಳ ಆರೈಕೆ ಕೊಠಡಿಯು ಇಲ್ಲದಂತಾಗಿದ್ದು, ಶೌಚಾಲಯ ನಿರ್ವಹಣೆಯಲ್ಲೂ ವಿಫಲವಾಗಿದೆ. ಇದಕ್ಕೆಲ್ಲ ವಿಭಾಗೀಯ ನಿಯಂತ್ರಣ ಅಧಿಕಾರಿಯೇ ಕಾರಣವೆಂದು ವರದಿ ನೀಡುವಂತೆ ಸೂಚಿಸಿದರು.
ಸಾರ್ವಜನಿಕರು ನನಗೆ ಬಸ್ ಹತ್ತು ಹೋಗಿದ್ದಾರೆ, ಅವರು ಕಂಪ್ಲೇಂಟ್ ಬಂದಿದೆ, ನೀವು ಮಾಡಿದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ. ಈಗ ನನಗೆ ಆ ಕೇಳಿದಕ್ಕೆ ನೀನ್ ಒಬ್ಬರೇ ಅಲ್ಲಪ್ಪ ತಗೊಳ್ಳೋದು, ಎಲ್ರಿಗೂ ಅದೇ ರೇಟು ಅಂತ ಹೇಳಿದೀರಾ ನೀವು. ಈಗ ಹೇಳಿದೀರಾ, ಇವಾಗ ಹೇಳಿದೀರಾ. ಇನ್ಮೇಲೆ MRP ಕೊಡಿ ಒಂದ್ ಯಾವ್ದಾರ. ಎಷ್ಟಿದೆ MRP ಅದ್ರ ಮೇಲೆ? ಹಾ, ಇದು ಬಿಡಿ, ಬೇರೆ ಅದು ನೀರ್ ಬಾಟ್ಲ್ ಇರ್ಬೋದು ಅಥವಾ ಏನಿದೆ ಫುಡ್ ಐಟಮ್ಸ್ ತಿನ್ನೋದ್ರೆ ಬೇರೆ. ಮತ್ತೆ ಅದಕ್ಕೆ ಎಕ್ಸ್ಪೈರಿ ಡೇಟ್ ಇದೆಯಾ ಇದಕ್ಕೆ? ಈಗ ಒಬ್ರು ಕಂಪ್ಲೇಂಟ್ ಮಾಡಿದ್ರು ನಿಮ್ ಮೇಲೆ. ಹೌದು ಹೌದು, 1 ರೂಪಾಯಿ ಎಲ್ಲ 1 ಪೈಸಾ ತಗೊಂಡ್ರು ನಿಮ್ಮನ್ನ ಒದ್ದೋಡ್ತೀವಿ. ಇದು ಲಾಸ್ಟ್ ವಾರ್ನಿಂಗ್. ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಹಾಕಿದೀರಾ? 5 ಇಯರ್ಸ್ ಆಯ್ತಾ? ಇದೇ ಲಾಸ್ಟ್. ಇಡೀ ಜಿಲ್ಲೆಗೆ ನೋಟಿಸ್ ಕಳಿಸಿ, ನಾನು ಕಳಿಸ್ತೀನಿ, ಆ ಲೆಟರ್ನ ಫಾರ್ವರ್ಡ್ ಮಾಡಿ.
ಓಕೆ ಓಕೆ,
ಅಧಿಕಾರಿಗಳೇನ್ ನಿದ್ದೆ ಮಾಡ್ತಾ ಇದ್ದೀರಾ?
ಹೌದು, MRP ಜಾಸ್ತಿ ತಗೊಳಂಗಿಲ್ಲ.
ಹಾ ಸರ್, ನಿದ್ದೆ ಮಾಡ್ತಾ ಇದ್ದೀರಾ ನೀವು?
ಆಮೇಲೆ
ಇಲ್ಲ ಸರ್, ನಿದ್ದೆ ಮಾಡ್ತಾ ಇದ್ದೀರಾ ನೀವು, ಆರಾಮಾಗಿದ್ದೀರಾ, ನಿಮ್ಗೆ ಕಾಳಜಿನೇ ಇಲ್ಲ.
ಅಲ್ಲ, ಈಗ ನಾವು
ಟಚ್ ಕೊಡೋದಲ್ಲ ಅವ್ರಿಗೆ, ಸಾರ್ವಜನಿಕರನ್ನ ಕೇಳಿ ನೀವು. ಅವ್ರು ಹೇಳ್ತಾರೆ, ಇವ್ರು ಹೇಳಿದ್ರೆ ನೀವು ಹಂಗೆ ಹೇಳೋದು. ಅದೇ ನಾವ್ ಯಾರು ಒಬ್ರನ್ನ ತಗೊಂಡಿರೋರ್ನ ಕೇಳೋಣ, ಎಷ್ಟು ತಗೊಂಡ್ರು, ಯಾರ ಪರ್ಚೇಸ್ ಮಾಡಿರೋರು ಇದಾರ ನೋಡೋಣ ಬನ್ನಿ.
ಜಾಸ್ತಿ
ಚೆಕ್ ಮಾಡಿ, ಇಡೀ ಜಿಲ್ಲೆನಲ್ಲಿ ಚೆಕ್ ಮಾಡಿ.
ಇದೆಯಾ?
ಆಮೇಲೆ ರುಚಿ ಶುಚಿಯಾಗಿದೆಯಾ ಕ್ಯಾಂಟೀನ್, ಕ್ಲೀನಾಗಿ ಮಾಡ್ತಾರೆ. ಈಗ ಹೋಗಿ ನೋಡ್ತೀನಿ ನಾನು ಕ್ಯಾಂಟೀನ್, ಆಯ್ತಾ? ದಿನ ಇದನ್ನ ಚೆಕ್ ಮಾಡ್ಬೇಕು. ನೀವು ತಿಂತೀರಾ ಇಲ್ಲಿ?
ನಾನು ತಿಂದೀನಿ. ಇದ್ರಲ್ಲಿ ಈ ಕ್ಯಾಂಟೀನ್ ಇದ್ದಿದ್ರಲ್ಲಿ ಅಲ್ವಾ, ಚೆನ್ನಾಗಿದೆ,
ಕ್ಲೀನಾಗಿದೆ, ಚೆನ್ನಾಗಿದೆ, ಗುಡ್. ಅಧ್ಯಕ್ಷ ಹೇಗಿದೆ? ಸೂಪರ್ ಆಗಿದೆ ಅಲ್ಲ?
ಚೆನ್ನಾಗಿದೆ, ಚೆನ್ನಾಗಿದೆ. ನಾನು ತುಂಬಾ ಸರಿ
ತಿಂತಾ ಇರ್ತೀರಾ?
IB ರಾತ್ರಿ ತಗೊಂಡು ಹೋಗ್ತಾ ಇರ್ತಾರೆ ನಮ್ಮ ಧರ್ಮೇಗೌಡರು, ಅಲ್ಲಿ ನಮ್ಮ ಭೋಜೇಗೌಡರು ಅವರು ಬೇಕು ಅಂದ್ರೆ ರಾತ್ರಿ ಎಲ್ಲ ತಗೊಂಡು ಹೋಗ್ತಾರೆ. ಅದು 10 ಗಂಟೆ 11 ಗಂಟೆ ಆದ್ಮೇಲೆ ತಗೊಂಡು ಹೋಗ್ತಾರೆ, ಕ್ಯಾರಿಯರ್ ಕೊಟ್ಟು ಕಳಿಸ್ತಾರೆ.
ನಮ್ಮ ಹುಡುಗರು ಬಿಡ್ತಿಲ್ಲ.
ಕ್ಯಾಂಟೀನ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತೇಳಿ ನಮ್ಮ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪುಷ್ಪ ಅಮರನಾಥ್ ಅವರು ಅವರಿಗೊಂದು ಗೌರವ. ಮುಂದೆ ಕೂಡ ಅವರು ಇದೇ ರೀತಿ ಇನ್ನೂ ಚೆನ್ನಾಗಿ ನಡೆಸಲಿ ಅಂತೇಳಿ.
ಇನ್ಸ್ಪೈರಿಂಗ್ ಇದ್ದೀರಾ ನೀವು, ಬೇರೆಯವ್ರಿಗೆ ಸ್ಫೂರ್ತಿಯಾಗಲಿ ತಮ್ಮ ಒಂದು ಸೇವೆ. ಇದೇ ರೀತಿ ಶುಚಿಯಾದಂಥ ರುಚಿಯಾದಂಥ ಆಹಾರವನ್ನು ನಮ್ಮ ಜನರಿಗೆ ಕೊಡ್ತಾ ಇರಲಿ, ನಿಮ್ಮ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ.
ಶೌಚಾಲಯ ಇದೆ.
ನನಗೆ ಶೌಚಾಲಯವನ್ನ ತಾವು ಇನ್ನೆರಡು ದಿನದೊಳಗಡೆ ಭೇಟಿ ಕೊಟ್ಟು ವರದಿಯನ್ನು ಸಲ್ಲಿಸಬೇಕು. ತಾವೇ ಖುದ್ದಾಗಿ ಹೋಗಿ ಭೇಟಿ ಕೊಡಿ, ಏನು ಕಲೆಕ್ಟ್ ಮಾಡ್ತಿದ್ದಾರೆ ಸಾರ್ವಜನಿಕರನ್ನ ತಾವು ಮಾತಾಡಿಸ್ಬೇಕು. ಜೊತೆಗೆ ನಮಗೆ ಅಲ್ಲಲ್ಲಿಯ ನಮ್ಮ ಗ್ಯಾರಂಟಿಯ ನಮ್ಮ ಪದಾಧಿಕಾರಿಗಳು ಕೂಡ ಬರ್ತಾರೆ, ಅವ್ರಿಗೂ ನಾನು ಇವತ್ತು ಇಂಟಿಮೇಷನ್ ಮಾಡ್ತೀನಿ ಅಧ್ಯಕ್ಷರ ಮುಖಾಂತರ. ಇದು ಟಾಸ್ಕ್ ಫಸ್ಟ್. ಬಸ್ ಸ್ಟ್ಯಾಂಡ್ಗಳು ನಮಗೆ ಜನಸ್ನೇಹಿ ಆಗಬೇಕು. ಜನಸ್ನೇಹಿ ನಮ್ಮ ಬಸ್ ಸ್ಟ್ಯಾಂಡ್ಗಳನ್ನ ಇವತ್ತು ಫ್ರೀಯಾಗಿ ನಾವು ಉಚಿತವಾಗಿ ಕೊಟ್ಟು ಹೆಣ್ಮಕ್ಳಿಗೆ ಶೌಚಾಲಯಕ್ಕೆ ಅವರು 10 ರೂಪಾಯಿ ಕೊಡ್ಬೇಕಂದ್ರೆ ಅರ್ಥ ಇಲ್ಲ, ಅದರಲ್ಲಿ ಅರ್ಥನೇ ಇಲ್ಲ ಸರ್. ಆ ಒಂದು ಶಕ್ತಿ ಯೋಜನೆಗೆ ಇದು ಹಿನ್ನಡೆ ಆಗುವಂತ ಒಂದು ಸನ್ನಿವೇಶ ಇವತ್ತು ನಾವು ನೋಡಿದ್ವಿ. ನಾನು ಇದ್ರ ಗಮನ ಸೆಳಿತೀನಿ ನಾನು, ಆದ್ರೆ ಮೇಂಟೆನೆನ್ಸ್ ದೃಷ್ಟಿಯಲ್ಲಿ ತಾವು ಕಲೆಕ್ಟ್ ಮಾಡ್ಬೇಕು ಅಂತ ಹೇಳ್ತೀರಾ, ಆದ್ರೆ 3 ರೂಪಾಯಿ ದರ ನಿಗದಿ ಆಗಿದೆ. ಆದ್ರೆ ಅದಕ್ಕಿಂತ ಮೀರಿ ಅವರು ಚೇಂಜ್ ಇಟ್ಕೊಂಡ್ಬೇಕು ಇವರೇನೆ. ಫಸ್ಟೇ ಬೆಳಗ್ಗೆನೆ ಒಂದಷ್ಟು ಚೇಂಜ್ಗಳನ್ನ ಇವರೇ ಇಟ್ಕೋಬೇಕು. ಅವ್ರ ಚೇಂಜ್ ಇಲ್ಲ ಅಂದ್ರೂ ಕೂಡ ಚೇಂಜ್ ಇಲ್ಲ ಕಣ್ರಿ 2 ರೂಪಾಯಿ ಅಂತ ಹೇಳಿದ್ರೆ ಅವ್ರ ಪಾಪ ಬಸ್ ಹತ್ಬೇಕು, ಓಡೋಗ್ತಾರೆ.
ಸ್ವಲ್ಪ ಚೇಂಜ್ ಇಟ್ಕೋಬೇಕು ನೀವು.
ಬಡವ್ರ ಹತ್ರ ನಾವು ಕಲೆಕ್ಟ್ ಮಾಡೋ ಮಹಿಳೆಯರಿಗೆ ಇದು ಉಚಿತವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನ ನಾವು ಅನುಕೂಲ ಮಾಡ್ಬೇಕಾದ್ರೆ ಮೇಂಟೆನೆನ್ಸ್ ದೃಷ್ಟಿ ಹೇಳ್ತಿದ್ದೀರಾ, ಸರ್ಕಾರದ ಆದೇಶ ಇದೆ 3 ರೂಪಾಯಿ ಕಲೆಕ್ಟ್ ಮಾಡ್ಬೇಕಂತ, 3 ರೂಪಾಯಿ ಕಲೆಕ್ಟ್ ಮಾಡೋದಕ್ಕೆ ಅವಕಾಶ ಇದೆ. ಅದೇ ಕಡ್ಡಾಯ ಚೇಂಜ್ ಅನ್ನ ಇವರೇ ಕೊಡ್ಬೇಕು. 5 ರೂಪಾಯಿ ಕೊಟ್ರೆ 10 ರೂಪಾಯಿ ಕೊಟ್ರೆ ಅದನ್ನ ಬೆಳಗ್ಗೆನೆ ಇವ್ರು ಚೇಂಜ್ನ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ಅಲ್ಲಿ ಯಾರು ಮೇಂಟೈನ್ ಮಾಡ್ತಾರೆ ಅವ್ರು ಕುತ್ಕೋಬೇಕು. ಅದು ನಿಮ್ ಜಾಬ್. ಬೋರ್ಡ್ಗಳು ಸರಿಯಾಗಿಲ್ಲ ಎಲ್ಲೂ. ಅದ್ರ ಮೇಲೆ ಇವತ್ತು ನಾನೇ ನೋಡಿದೆ ಹಾಕಿದ್ರು. ಹೌದಾ? ಹೌದಾ ಸರ್? ನಿಮ್ಮ ಕೆಳಗಡೆನೆ ನಡೆದಿದೆ ಇದು. ನೀವಿರೋವಂತ ಒಂದು ಬಸ್ ಸ್ಟ್ಯಾಂಡ್ ನಲ್ಲಿ.
Main bus stand.